ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಸ್ಥೆ ರಾಜ್ಯ ಪ್ರವಾಸೋದ್ಯಮ ಇಲಾಖೆಯ ಸಹಯೋಗದೊಂದಿಗೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಜೂನ್ 15 ಮತ್ತು 16 ರಂದು ದಕ್ಷಿಣ ಭಾರತ ಉತ್ಸವವನ್ನು ಆಯೋಜಿಸಿದೆ. ರಾಜ್ಯದ ಪ್ರವಾಸಿ ತಾಣಗಳಿಗೆ ಪ್ರವಾಸಿಗರನ್ನು, ಬಂಡವಾಳ ಹೂಡಿಕೆದಾರರನ್ನು ಆಹ್ವಾನಿಸುವುದು, ಆ ಮೂಲಕ ರಾಜ್ಯದ ಪ್ರವಾಸಿ ತಾಣಗಳನ್ನು ಅಭಿವೃದ್ಧಿಪಡಿಸುವುದು ಈ ಉತ್ಸವದ ಗುರಿಯಾಗಿದೆ ಎಂದು ಚೇಂಬರ್ ಆಫ್ ಕಾಮರ್ಸ್ನ ರಾಜ್ಯಾಧ್ಯಕ್ಷ ರಮೇಶ್ ಚಂದ್ರ ಲಹೋಟಿ ಚಿಕ್ಕಮಗಳೂರಿನಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಪ್ರವಾಸಿ ತಾಣಗಳನ್ನು ಅಭಿವೃದ್ಧಿಪಡಿಸಿದರೆ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳನ್ನು ಸ್ಥಾಪಿಸಿದರೆ ಅದರಿಂದ ನಿರುದ್ಯೋಗ ಸಮಸ್ಯೆ ನಿವಾರಣೆಯಾಗುತ್ತದೆ, ಸ್ಥಳೀಯ ಜನರಿಗೆ ಉದ್ಯೋಗ ಸೃಷ್ಟಿಯಾಗುತ್ತದೆ, ಆರ್ಥಿಕವಾಗಿ ಸಮೃದ್ಧಿಯಾಗುತ್ತದೆ ಎಂದು ಹೇಳಿದರು. ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷ ಶಾಂತರಾಮ ಹೆಗಡೆ, ಮಾಜಿ ಅಧ್ಯಕ್ಷ ಆರ್.ಎಂ. ಮಹೇಶ್, ಉತ್ಸವ ಸಮಿತಿ ಅಧ್ಯಕ್ಷ ಕೆ. ಶಿವ ಷಣ್ಮುಗಂ, ಉಮಾರೆಡ್ಡಿ, ಎಂಜಿ ಬಾಲಕೃಷ್ಣ, ಬಿವಿ ಗೋಪಾಲ್ ರೆಡ್ಡಿ ಉಪಸ್ಥಿತರಿದ್ದರು. ವರದಿ: ಸುಬ್ರಹ್ಮಣ್ಯ ಭಟ್, ಚಿಕ್ಕಮಗಳೂರು.
ಅಲ್ಲಿ ಬಂದು ನಮ್ಮ ದಕ್ಷಿಣ ರಾಜ್ಯದವರು ನಮ್ಮಲ್ಲಿ ಇದರಲ್ಲಿ ಪಾರ್ಟ್ನರ್ಸ್ ಇದ್ದಾರೆ. ಅಂದರೆ ತಮಿಳುನಾಡು ಇರ್ಬೋದು, ಕೇರಳ ಇದ್ದಾರೆ, ತೆಲಂಗಾಣ ಇದ್ದಾರೆ, ಲಕ್ಷದ್ವೀಪ್ ಇದ್ದಾರೆ, ಆಂಧ್ರ ಪ್ರದೇಶ ಇದ್ದಾರೆ. ಇದೆಲ್ಲ ಅವ್ರಿಗೆ ಒಂದು ಪಾರ್ಟಿಸಿಪೇಟ್ ಮಾಡೋಕ್ಕೆ ನಾವು ಅವ್ರಿಗೆ ಆಹ್ವಾನಿಸಿದೆ. ಮುಖ್ಯವಾಗಿ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಪ್ರವಾಸಿ ತಾಣ ಇದೆ, ಅಲ್ಲಿ ತಾವು ಬಂದು ಇಲ್ಲಿ ಒಂದು ಇನ್ವೆಸ್ಟ್ ಮಾಡಿ ಅಂತ ಒಂದು ಅವ್ರಿಗೆ ಒಂದು ಮನವಿಯಾಗಿ, ನಮ್ಮ ರಾಜ್ಯದ ಟೂರಿಸಂ ಸೆಕ್ಟರ್ನಲ್ಲಿರೋರು ಇದರಲ್ಲಿ ಭಾಗವಹಿಸ್ಬೋದು. ಈ ಥರ ಬೇರೆ ರಾಜ್ಯಗಳಿಂದ ಬಂದಿರೋ ಅವರು ಈ ನಮ್ಮ FKCCI ಜೊತೆಗೆ ಈ ಕಾರ್ಯಕ್ರಮ ನಾವು ಸರ್ಕಾರದ ಜೊತೆಗೆ ಮಾಡ್ತಾ ಇದ್ದೀವಿ. ಅಂದರೆ ಗೌರ್ಮೆಂಟ್ ಆಫ್ ಕರ್ನಾಟಕನೂ ಇದರಲ್ಲಿ ಭಾಗಿಯಾಗಿದೆ. ಅವರ ಒಂದು ಅಂಗದಲ್ಲಿ, ಅವ್ರ ಪ್ರೋತ್ಸಾಹದಿಂದ ಈ ನಾವು ಏನು ದಕ್ಷಿಣ ಪ್ರವಾಸ ಉದ್ಯಮ ಮಾಡ್ತಾ ಇದ್ವಿ, ಅದರಲ್ಲಿ ಪ್ರಮುಖವಾಗಿ ನಮ್ಮಲ್ಲಿ ಕೈ ಜೋಡಿಸ್ತಾ ಇರೋದು ಕರ್ನಾಟಕ ಸರ್ಕಾರ. ಹಾಗೆ ಇದು ಬಂಡವಾಳಕ್ಕೆ ಹೂಡಿಕೆ ಆಗಲಿ, B2B ಇರ್ಬೋದು, B2C ಇರ್ಬೋದು, ಎಲ್ಲೆಲ್ಲಿ ಆಗುತ್ತೆ ಅಂದರೆ ಇನ್ವೆಸ್ಟರ್ಸ್ ಬಂಡವಾಳ ಹೂಡಿಕೆ ಯಾರಾಗ್ತಾರೆ ಅವರನ್ನ ನಮ್ಮ FKCCI ಈ ಒಂದು ಏನು ಉತ್ಸವ ಮಾಡ್ತಾ ಇದ್ವಿ ಜೂನ್ 15, 16 ಅರಮನೆ ಮೈದಾನದಲ್ಲಿ, ಮುಖ್ಯವಾಗಿ ಅವ್ರು ಕರೆಸಿ ನಿಮಗೆ ಎಲ್ಲಿ ಯಾವ ಸ್ಥಳ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೆಲ್ಲಿ ನಿಮ್ಮ ಪ್ರವಾಸಿ ತಾಣ ಇದೆ, ಲ್ಯಾಂಡ್ ಬ್ಯಾಂಕ್ಸ್ ಎಷ್ಟಿದೆ, ಅದನ್ನ ಡೀಟೇಲ್ ನಾವು ಕಳಿಸ್ಕೊಡ್ತಾ ಇದ್ದೀವಿ. ಎಲ್ಲೆಲ್ಲಿ ತಾವು ಹೂಡಿಕೆ ಮಾಡ್ಬೋದು. ಯಾಕಂದರೆ ನೆಕ್ಸ್ಟ್ ಸೆಕ್ಟರು ಟೂರಿಸಂ, ಪ್ರವಾಸ ಉದ್ಯಮ ಬಹಳಷ್ಟು ನಮ್ಮ ರಾಜ್ಯದಲ್ಲಿ ಅಷ್ಟು ನಾವು ಅದನ್ನು ಕೇರಳ ರಾಜ್ಯ ಥರ ನಾವು ಉತ್ತಮವಾಗಿ ಬಳಕೆ ಮಾಡಿಲ್ಲ. ಸೊ ಆ ಕಾರಣದಲ್ಲಿ ರೆವಿನ್ಯೂನು ಜನರೇಟ್ ಆಗುತ್ತೆ, ಉದ್ಯೋಗ ಸೃಷ್ಟಿ ಆಗುತ್ತೆ, ಆಕ್ಟಿವಿಟಿ ಶುರು ಆಗುತ್ತೆ. ಒಂದು ಉದಾಹರಣೆ ನೋಡಿ, ಇವಾಗ ನೀವು ಎಲ್ಲೇ ಒಂದು ಪ್ರವಾಸಿ ಎಲ್ಲೋ ಒಂದು ಸ್ಥಾನ ಜಾಸ್ತಿ ಆಗ್ಬಿಟ್ರೆ ಕೇಳ್ತಾ ಇರೋದು, ನೀವು ಕನೆಕ್ಟಿವಿಟಿ ಕೊಡಿ, ಮಿಕ್ಕಿದ್ದು ನಾವು ಇನ್ವೆಸ್ಟರ್ಸ್ನ ಒಂದು ಸಭೆ ಕರೆದು ಅಲ್ಲಲ್ಲಿ ಆ ಸ್ಥಳಗಳಲ್ಲಿ ಬೇಸಿಕ್ ಅಮ್ಯುನಿಟೀಸು, ಹೋಟೆಲ್ಸ್ ಬರ್ಬೋದು, ಶೌಚಾಲಯಗಳು ಬರ್ಬೋದು, ಕನೆಕ್ಟಿವಿಟಿ ಇದ್ರೆ ಆ ಪ್ರವಾಸಿ ತಾಣ ಬೆಳೆಯೋದಕ್ಕೆ ಅವಕಾಶ ಆಗುತ್ತೆ ಅಂತ ನಾವು ಸರ್ಕಾರದಲ್ಲಿ ಮನವಿ ಮಾಡಿದ್ದೀವಿ. ಈ ಮುಖ್ಯ ಉದ್ದೇಶ ಪ್ರವಾಸಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೆಲ್ಲಿ ಟೂರಿಸಂ ಸ್ಪಾಟ್ಸ್ ಇದೆ ಅದನ್ನ ಎಲ್ಲ ಗಮನಕ್ಕೆ ತರೋದು, ಇನ್ವೆಸ್ಟರ್ಸ್ನ ಮೂಲಕ ಅದರಲ್ಲಿ ಯಾರನ್ನ ಹೂಡಿಕೆ ಮಾಡೋದ್ರೆ ಅದನ್ನೊಂದು ಗುರುತಿಸಿ ಮಾಡೋದು, ಹಾಗೂ ಬೇಸಿಕ್ ಅಮ್ಯುನಿಟೀಸ್ ಸರ್ಕಾರ ಅದನ್ನಲ್ಲಿ ನಾವು ಕಲ್ಪಿಸಬೇಕು ಅಂತ.